ಹಲೋ ನನ್ನೆಲ್ಲ ನೆಚ್ಚಿನ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my NaguSkyline channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗದಿರಿ ಅಂತ ನಾನು ಭಾವಿಸ್ತಾ, ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಒಂದು ನನಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ದೋಸೆ ನಿಮಗೆ ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಎಲ್ಲರಿಗೂ ಉದ್ದಿನಬೇಳೆ ದೋಸೆ ತಿಂದು ತಿಂದು ಬೇಜಾರಾಗಿರೋರು, ಚಿಕ್ಕೋರಿಂದ ಹಿಡಿದು ದೊಡ್ಡೋರ ತನಕನೂ ಇದನ್ನು ಇಷ್ಟಪಟ್ಟು ತಿಂತಾರೆ. ಆಮೇಲೆ ಇದನ್ನು ಮಾಡಿದ್ರೆ ನೀವು <laughs> ಉದ್ದಿನಬೇಳೆ ದೋಸೆನ ನೀವು ಮಾಡೋದು ಬಿಟ್ಬಿಡ್ತೀರಿ. ಅದು ಯಾವುದಪ್ಪ ಅಂತಂದ್ರೆ ಕಡಲೆಬೇಳೆ ಮತ್ತು ಅಕ್ಕಿಯನ್ನು ಬಳಸಿ ಮಾಡುವಂತಹ ಕಡಲೆಕಾಳು ದೋಸೆ. ಕಡಲೆಕಾಳು ದೋಸೆ ಅಷ್ಟು ಸೂಪರ್ ಆಗಿರ್ತೈತೆ ಆ್ಯಂಡ್ ಕ್ರಿಸ್ಪಿ ಆಗಿರುತ್ತೆ. ಇದನ್ನು ನಾನು ಒಂದು ವಿಧಾನದಾಗ ಹೇಳಲ್ಲ, ನಿಮ್ಗೆ ಎರಡು ವಿಧಾನದೊಳಗೆ ಹೇಳ್ಕೊಡ್ತೀನಿ. ಅದು ಏನಂತ ಹೇಳಿ ನೋಡೋಣ ಬರ್ರಿ. ತಡ ಮಾಡ್ದೆನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಓಕೆ ಬನ್ನಿ. ಈ ಕಪ್ ಅಳತಿ ಒಳಗೆ 1.5 ಕಪ್ಪು ನಾನು ಅಕ್ಕಿ ತೊಗೊಂಡಿದ್ದೀನಿ. ಹಂಗೆ 1.5 ಕಪ್ ಅಳತಿಯಷ್ಟು ನಾನು ಕಡಲೆಕಾಳನ್ನ ತೊಗೊಂಡಿದ್ದೀನಿ. ಕಡಲೆಕಾಳು ಮತ್ತು ಅಕ್ಕಿ ಏನಿದೆ ಅಲ್ವಾ, ಇದನ್ನು ನಾನು ಓವರ್ ನೈಟ್ ನೆನೆಸಿದ್ದೀನಿ. ಅಂದರೆ ನಾನು ಬೆಳಿಗ್ಗೆ ತಿಂಡಿಗೆ ಮಾಡ್ತಾ ಇರೋದ್ರಿಂದ ನಾನು ಇದನ್ನು ನೈಟನ್ನು ನೆನೆಯಕ್ಕೆ ಹಾಕಿದ್ದೆ. ಸೊ ನೀವು ಬೆಳಿಗ್ಗೆ ತಿಂಡಿ ಮಾಡ್ಕೊಳ್ಳೋರು ಯಾರು ಇದ್ರೆ ನೈಟ್ ನೆನೆಯಕ್ಕೆ ಹಾಕ್ರಿ. ಆ್ಯಂಡ್ ಸಾಯಂಕಾಲ ಏನಾದ್ರು ಮಾಡ್ಕೊಳ್ಳೋರಿದ್ರೆ ಬೆಳಿಗ್ಗೆ ಇದನ್ನು ನೆನೆಯಕ್ಕೆ ಹಾಕ್ರಿ. ಇಲ್ಲಿ ನೋಡ್ರಿ, ನಾನು ಈ ಕಡ್ಲಿಕಾಳು ಜೊತೆಗೆ ಸ್ವಲ್ಪ ಮೆಂತ್ಯಕಾಳನ್ನು ಸಹಿತ ನಾನು ಹಾಕಿನಿ, ಸ್ವಲ್ಪ ಟೇಸ್ಟ್ ಚಲೋ ಆಗುತ್ತಂತ ಹೇಳಿ. ಇದು ನಿಮ್ಗೆ ಆಪ್ಷನಲ್, ಬೇಕಂದವ್ರು ಹಾಕ್ಕೊಳ್ರಿ, ಬೇಡ ಅಂದವ್ರು ಏನು ಹಾಕ್ಕೊಳ್ಳೋದು ಸೊ ಬೇಡ. ಈಗ ಇದನ್ನು ಕಡಲೆಕಾಳು ಮತ್ತು ಏನು ಅಕ್ಕಿ ಇದೆಯಲ್ಲ, ಇದನ್ನು ನಾನು ನೀರನ್ನ ಸೋಸ್ಕೋತೀನಿ. ಈಗ ನಾನು ಎರಡೂ ಈಗ ನೀರನ್ನ ಕ್ಲೀನಾಗಿ ವಾಶ್ ಮಾಡಿ ಸೋಸ್ಕೊಂಡಿದ್ದೀನಿ. ಆ್ಯಂಡ್ ನಾನು ಎರಡು ಟೈಪ್ ಇರುವಂತಹ ದೋಸೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಈಗ ನಿಮಗೆ ಫಸ್ಟ್ ತೋರಿಸ್ತಾ ಇರೋದು ಒಂದೇ ಟೈಪ್ ಆಫ್ ದೋಸೆ. ಮೊದಲೇದಾಗಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ತೊಗೊಂಡಿರುವಂತಹ ಅಕ್ಕಿ ಒಳಗೆ ಅರ್ಧ ಅಕ್ಕಿನ ನಾನೀಗ ಮಿಕ್ಸಿಗೆ ಸೇರಿಸ್ಕೋತೀನಿ. ಸೊ ಈಗ ನಾನು ಮಾಡ್ತಾ ಇರೋವಂಥದ್ದು ಒಂದೇ ದೋಸೆ ಯಾವುದಪ್ಪ ಅಂತಂದ್ರೆ ಪ್ಲೇನ್ ದೋಸೆ ತೋರ್ಸ ಅಂತಿದ್ದು ನಾನು ನಿಮಗೆ. ತೊಗೊಂಡಿರುವಂತಹ ಕಡ್ಲಿ ಕಾಳನ್ನು ಸಹಿತ ನಾನು ಇದಕ್ಕೆ ಸೇರಿಸ್ಕೋತೀನಿ. ಗ್ರೈಂಡ್ ಮಾಡ್ಕೊಳ್ಳೋಣ. ಮಧ್ಯೆ ಮಧ್ಯೆ ಇದಕ್ಕೆ ಫುಲ್ ಫೈನ್ ಪೇಸ್ಟ್ ಆಗೋವರೆಗೆ ನಾವು ನೀರು ಸೇರಿಸ್ಕೊಂತ ನಾವು ಇದನ್ನು ಮಿಕ್ಸಿ ಹಾಕ್ಬೇಕ್ರಿ. ಎಷ್ಟು ಫೈನ್ ಪೇಸ್ಟ್ ಆಗ್ಬೇಕಂದ್ರೆ ನೀವು ಯಾವ್ದು ಉದ್ದಿನಬೇಳೆ ಮಾಡಬೇಕಾದ್ರೆ ದೋಸೆ ಮಾಡ್ಕೊತೀರಿ, ಸೇಮ್ ಅದ ಹದಕ್ಕೆ ನೀವು ಇದನ್ನ ಫೈನ್ ಪೇಸ್ಟ್ ಮಾಡ್ಕೋಬೇಕ್ರಿ. ಓಕೆ ಸ್ಟಾರ್ ವೀಕ್ಷಕರೇ, ಈಗ ನೋಡ್ಬೋದು ಫುಲ್ ಫೈನ್ ಪೇಸ್ಟ್ ಆಗೈತಿ. ಇಲ್ಲಿ ನೋಡ್ಬೋದು, ಉದ್ದಿನ ಬೇಳೆಗೆ ಮಾಡ್ಕೋತೀರಿ, ಸೇಮ್ ಅದ ಹದಕ್ಕೆ ನಾವು ಮಾಡ್ಕೋಬೇಕು. ಈಗ ಇದನ್ನ ನಾನು ಒಂದು ಡಬ್ರಿಗೆ ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಸಕ್ಕರೆ, 1 ಸ್ಪೂನಷ್ಟು ಆಯಿಲ್.
ಇದು ಮೂರೂ ಸೇರಿಸ್ಕೊಂಡಾದ್ಮೇಲೆ ಹಿಂಗೆ ಕರೆಕ್ಟ್ ಹಂಗೆ ಕಲ್ಸ್ಕೊಬೇಕ್ರಿ ಇದನ್ನು. ಸಕ್ಕರೆ ಯಾಕೆ ಹಾಕ್ಕೋತೀನಿ ನಾನು ಅಂತಂದ್ರೆ ಅದು ಇನ್ನೂ ಕೆಂಪಗೆ ಬರ್ತಾವು ದೋಸೆ, ಅಷ್ಟೇ ಚಲೋ ಆಗ್ತೈತಿ. ಎಣ್ಣೆ ಹಾಕೊಳ್ಳೋದ್ರಿಂದ ದೋಸೆ ಜಲ್ದಿ ಎದ್ದೇಳ್ತಾವ ಅನ್ನೋ ರೀಸನ್ಗೆ ಮಾತ್ರ ನಾನು ಹಾಕ್ಕೊಳ್ತೀನಿ ರೀ. ಇದಕ್ಕೆ ನಾನೀಗ ನೀರನ್ನ ಸೇರಿಸ್ಕೊಳ್ತೀನಿ. ನೀರು ಯಾವ ಅಳತಿ ಒಳಗೆ ನಾವು ಸೇರಿಸ್ಕೋಬೇಕು ಅಂತಂದ್ರೆ, ಗಟ್ಟಿ ಬೇಕು ಅಂತಂದ್ರೆ ನೀರು ಕಡಿಮೆ ತಗೋರಿ. ಯಾರೆಲ್ಲ ಈ ದೋಸೆನ ಟ್ರೈ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಇದನ್ನ ಒಂದ್ಸತಿ ದೋಸೆ ಟ್ರೈ ಮಾಡಿರಿ. ಇದೆಲ್ಲ ನಾವು ಇಂಗ್ರೀಡಿಯೆಂಟ್ಸ್ ಏನು ಹಾಕಿವಲ್ಲ ಅದು ಇದ್ರೊಳಗಡೆ ಮೆಲ್ಟ್ ಆಗಲಿ, ಅಲ್ಲಿ ತನಕ ನಾವು ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಇಡೋಣ್ರಿ. ಓಕೆ, ನೆಕ್ಸ್ಟ್ ದೋಸೆ ಬಂದು ಮಸಾಲ ದೋಸೆ. ಇದು ಮಾತ್ರ ಸೂಪರ್ ಆಗುತ್ತೆ, ಚಟ್ನಿ ಬೇಕನ್ನೋ ಅವಶ್ಯಕತೆ ಇಲ್ಲ. ನಮ್ಗೆ ಮಸಾಲೆ ದೋಸೆ ಮಾಡೋಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳಿ ತಡ ಮಾಡ್ದೆ ನೋಡೋಣ ಬರ್ರಿ. 5ರಿಂದ 6 ಹಸಿಮೆಣ್ಸಿನ್ಕಾಯಿ. ಇದ್ರದ್ದು ರೀಪ್ಲೇಸ್ಗೆ ನೀವು ಒಣ ಮೆಣಸಿನ್ಕಾಯಿನೂ ತೊಗೋಬೋದು, ಬ್ಯಾಡ್ಗಿನೂ ತೊಗೋಬಹುದು, ಗುಂಟೂರು ತೊಗೋಬಹುದು. 1 ಇಂಚಷ್ಟು ಶುಂಠಿ, 10ರಿಂದ 12 ಎಸಳಷ್ಟು ಬೆಳ್ಳುಳ್ಳಿ, ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ, 10ರಿಂದ 12 ಎಸಳಷ್ಟು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ನಾವೊಂದು ಸೇಮ್ ಜಾರ್ ತೊಗೊಂಡಿದ್ದೀನಿ. ಅದ್ರಾಗ ತೊಗೊಂಡಿರುವಂತಹ ಅಕ್ಕಿ ಮತ್ತು ಕಡಲೆಬೇಳೆನ ಆ್ಯಡ್ ಮಾಡ್ಕೋತೀನಿ. ಹಸಿರು ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ನಾನು ಕರಿಬೇವನ್ನ ಇದಕ್ಕೂ ಸೇರಿಸ್ಕೊತೀನಿ, ಯಾಕಂದ್ರೆ ಫ್ಲೇವರ್ ಚೆನ್ನಾಗಿರಲಿ ಅಂತ ಹೇಳಿ. ಇದು ಮೂರು ಹಾಕಿ ನಾವೀಗ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಸೇಮ್ ಫುಲ್ ಫೈನ್ ಪೇಸ್ಟ್ ಆಗಬೇಕು. ನೆಡಕ್ ನೆಡಕ್ಕೆ ನೀರನ್ನು ಸೇರಿಸ್ಕೊಂಡು ಯಾವ ಉದ್ದಿನ ಬೇಳೆ ಹದಕ್ಕೆ ನೀವು ಫೈನ್ ಪೇಸ್ಟ್ ಮಾಡ್ಕೋತೀರಿ ಅದೇ ಥರನ ಇದನ್ನು ನಾವು ಮಿಕ್ಸಿ ಹಾಕೋಬೇಕ್ರಿ. ಓಕೆ, ನಾನೆಲ್ಲ ಸ್ಟಾರ್ ವೀಕ್ಷಕರೇ, ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸೇಮ್ ಸ್ಮೂತ್ ಮತ್ತು ಫೈನಾಗಿ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಡಬ್ರಿಗೆ ಈಗ ಸೈಡ್ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ಮಿಕ್ಕಿರುವಂತಹದನ್ನೆಲ್ಲ ಆ್ಯಡ್ ಮಾಡೋಣ. ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಆಯಿಲು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ದೋಸೆ ಅಂತೂ ಯಾರೆಲ್ಲ ಇನ್ನೂ ಟ್ರೈ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಟ್ರೈ ಮಾಡಿರಿ. ಹಾಗೆ ಒಂದು ಲೈಕ್ ಕೊಡ್ರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಂದ್ರೆ ನೀರು ಜಾಸ್ತಿ ಹಾಕ್ಕೊಳ್ರಿ. ಸೊ ಈಗಿದು ಆಲ್ರೆಡಿ ಮಸಾಲೆ ದೋಸೆಗೆ ರೆಡಿ ಆಯಿತು. ಬಟ್ ಇದು ಒಂದು 5 ನಿಮಿಷ ಆಗಲಿ ರೀ. ಅದಾದಮೇಲೆ ದೋಸೆ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣ.
ಈ ಹಿಟ್ಟನ್ನ ರುಬ್ಬಿದ ತಕ್ಷಣ ನಾವು ದೋಸೆ ಮಾಡ್ಕೊಂಡು ತಿನ್ಬೋದು. ಯಾವುದೇ ತರಹಂಥದ್ದು ಹಿಟ್ಟು ಮಾಡುವಂಥದ್ದು ಏನೂ ಇಲ್ಲ. ಈ ದೋಸೆ ಆದ್ರೆ ನಾವು ನೈಟ್ ಮತ್ತೆ ಅದನ್ನು ಹಿಟ್ಟು ಉಬ್ಬಬೇಕು ಅಂತ ಹೇಳಿ ನಾವು ಇಡ್ತೀವಿ. ಸೊ ಇದು ಆ ಥರ ಅಲ್ಲ, ಮಿಕ್ಸಿ ಮಾಡಿದ ತಕ್ಷಣ ನಾವು ಇದನ್ನು ದೋಸೆ ಮಾಡಿಕೊಂಡು ತಿನ್ಬೋದು. ಹೈ ಫ್ಲೇಮ್ ಒಳಗೆ ದೋಸೆ ಹಂಚು ಕಾಯಕ್ಕೆ ಬಿಡಬೇಕು. 2 ಮಿನಿಟ್ಸ್ ಆಯಿತು. ಇದು ಪ್ಯಾನ್ ಕಾದೈತಿ. ನಾನ್ ಸ್ಟಿಕ್ ಆದರೂ ತೊಗೋಬೋದು, ನಿಮ್ಮ ಮನೇಲಿ ಯಾವ ತವ ಐತಿ ಅದನ್ನು ತೊಗೋಬೋದು. ಮೊದಲೇದಾಗಿ ನಾನು ಫಸ್ಟ್ ಸ್ಟೆಪ್ 1 ಮಾಡ್ತಾ ಇರೋದು ಪ್ಲೇನ್ ದೋಸೆ. ನೀವು ಮಾಮೂಲಿ ದೋಸೆ ಯಾವ ಥರ ಹಾಕೋತೀರಾ ಅದೇ ಥರನ ನೀವು ದೋಸೆ ಹಾಕ್ತಾ ಬನ್ನಿ. ಇದರಲ್ಲಿ ಏನು ಟ್ರಿಕ್ಸ್ ಯಾವುದು ಏನೋ ಕಲಿಯುವಂಥದ್ದು ಏನೂ ಇಲ್ಲ. ಆಯಿಲ್ನ ಹಾಕ್ಕೊಳ್ತೀನಿ. ನೀವು ಹೆಂಗೆ ಉದ್ದಿನ ಬೇಳೆ ದೋಸೆ ಮಾಡ್ತೀರಾ ಅದೇ ಥರನ ದೋಸೆ ಮಾಡ್ತಾ ಬನ್ನಿ. ಇದಕ್ಕೆ ಫ್ಲೇಮ್ ಒಳಗನ ಇಡ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತಪ್ಪದೆ ಬೆಲ್ ಬಟನ್ನ ಹೊಡೀರಿ. ಆ್ಯಂಡ್ ಒಂದು ಲೈಕ್ ಮಾಡಿರಿ, ಹಂಗೆ ನನ್ಗೆ ಸಪೋರ್ಟ್ ಮಾಡಿರಿ. ಈಗ ನೋಡು, ಆಲ್ರೆಡಿ ಇದು ಆಗೈತ್ರಿ. ನಾನು ಇದನ್ನು ತಿರುಗಿ ಮಗ್ಗಚ್ ಹಾಕ್ತೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ ಈ ದೋಸೆ ಅಂತಂದ್ರೆ ಅಷ್ಟು ಚೆನ್ನಾಗಿ ಬಂದೈತಿ. ಫ್ರಂಟಲ್ಲಿ ಇದಾಗಿದ್ದು ಬ್ಯಾಕ್ ಸೈಡುನು ಇದೇ ಥರ ಹಿಂಗೆ ಡಾಟ್ ಡಾಟ್ ಬಂದೈತಲ್ಲ, ಇದು ಇಷ್ಟ ಆದ್ರೆ ಕ್ಲಿಯರ್. ಇದು ಬಂದು ಪ್ಲೇನ್ ದೋಸೆ. ಪ್ಲೇನ್ ದೋಸೆ ಹಿಟ್ಟೊಳಗೆ ಇನ್ನೊಂದು ಥರ ನಿಮ್ಗೆ ಮಾಡೋ ವಿಧಾನ ತೋರಿಸ್ತೀನಿ. ಇದು ಬಂದು ನನ್ನ ಮೋಸ್ಟ್ ಫೇವ್ರೇಟ್. ಸೊ ಇದು ನಿಮ್ಗೆ ಆಪ್ಷನಲ್, ಬೇಕಂದ್ರೆ ಮಾಡ್ಕೋರಿ, ಇಲ್ಲಾಂದ್ರೆ ಇದು ಸ್ಕಿಪ್ ಮಾಡಬಹುದು. ಮೊದಲು ಆಯಿಲ್ ಹಾಕೋಕ್ಕಿಂತ ಮುಂಚೆನ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಹಾಕ್ಕೊಳ್ರಿ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹದ್ದು ಉಳ್ಳಾಗಡ್ಡಿ ಸ್ವಲ್ಪ ಪ್ರೆಸ್ ಮಾಡ್ರಿ ಮೇಲ್ಗಡೆ. ಈಗ ಆಯಿಲ್ ಹಾಕ್ರಿ. ಈಗ ನೋಡ್ಬೋದು ಆಲ್ರೆಡಿ ಕೆಳಗಡೆ ಫುಲ್ ಬೆಂದೈತಿ. ಈಗ ಇದನ್ನ ನಾನು ರಿಟರ್ನ್ ಉಲ್ಟಾ ಮಾಡಿ ಹಾಕ್ತೀನಿ. ಸಿಂಪಲ್ ಒಂದು 5ರಿಂದ 10 ನಿಮಿಷದೊಳಗಡೆನ ಬೇಗ ನಾವು ತಿಂಡಿ ಮಾಡಿಕೊಡ್ಬೋದು. ಇದು ಬ್ಯಾಕ್ ಸೈಡು ಈಗ ಬೆಂದಿರುತ್ತೆ, ನೋಡಬಹುದು. ಈಗ ನಾ ಮಾಡ್ತಾ ಇರೋಂಥದ್ದು ಮಸಾಲೆ ದೋಸೆ. ನಾವೇನು ಮಸಾಲೆ ಎಲ್ಲ ಹಾಕೊಂಡಿದ್ವಲ್ಲ ಆ ದೋಸೆ ನಾನು ಮಾಡ್ತಾ ಇರೋವಂಥದ್ದು. ಬಾಯಿಗೆಲ್ಲ ಸ್ಪೈಸಿ ಸಿಗೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಂಬಿನೇಷನ್ ಬಂದು ಕಾಯಿ ಚಟ್ನಿನ ಚೆನ್ನಾಗಿರುತ್ತೆ. ಇಷ್ಟು ತಿರುವು ಹಾಕ್ಕೊಳ್ಳೋದು ಇಷ್ಟ, ಇದ್ರೊಳಗೆ ಏನೂ ಇಲ್ಲ ಈ ದೋಸೆ ಒಳಗಡೆನೂ ಕೂಡ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಒಂದು ಲೈಕ್ ಮಾಡಿರಿ.
ಇವತ್ತಿನ ನಾನು ಮಾಡಿರುವಂಥ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಆಮೇಲೆ ಈ ಸೈಡ್ ಒಳಗೂ ಬೆಂದೈತಿ. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಮಾಡ್ಕೊಂಡಿರುವಂಥದ್ದು ಇವತ್ತು ಯೂನಿಕ್ ಆಗಿರಲಿ ಅಂತ ಅನ್ನೋಕ್ಕೋಸ್ಕರ ನಾನು ಮಾಡಿರುವಂಥ ದೋಸೆ ಎಲ್ಲ ಈ ಪ್ಯಾನಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಆಗೈತಿ ಅಂತ ಹೇಳಿ. ನಿಮಗೂ ಇದು ಚೆನ್ನಾಗಿ ಕಾಣಿಸ್ಬೋದು ಅನ್ಕೋತಿದ್ದೀನಿ. ಇಲ್ಲಿ ನೋಡ್ಬೋದು, ಮೊದಲೇದಾಗಿ ನಾವು ಮಾಡಿರುವಂಥದ್ದು ಮಸಾಲ ದೋಸೆ ಆ್ಯಂಡ್ ಪ್ಲೇನ್ ದೋಸೆಗೆ ಈರುಳ್ಳಿ ಮತ್ತು ಅದನ್ನು ಹಾಕಿ ಉತ್ತಪ್ಪ ಥರ ಮಾಡೀನಿ. ಇದು ಬಂದು ಪ್ಲೇನ್ ದೋಸೆ. ಸೊ ಎಲ್ಲರೂ ಒಂದ್ಸತಿ ಮಿಸ್ ಮಾಡ್ಕೊಳ್ದನ ಮಾಡಿರಿ. ಆಮೇಲೆ ಓಕೆ, ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ ಬಂದು ಕಡಲೆಕಾಳಿಂದ ಮಾಡುವಂತಹ ಕಡಲೆಕಾಳಿನ ದೋಸೆ. ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಎಲ್ಲರಿಗೂ bye, see you next video.